தாயா கொடுலாரி யாலக்கியணி எலியி யாலக்கிய கொட்ட தாயே ஊரா கொடுலீ யாவர வந்த கடியக்கி படிய கொடு கி படிய கொடு சசி இடி அக்கி முடியா வடிலார ನಾ ತೋಳು ಬತ್ತು ನಂದಲ್ಲ ನಾ ತೋಳು ಬತ್ತು ನಂದಲ್ಲ ನೆಂಟರೇ ಒತ್ತಿದ್ದಲೇ ಬೇಗ ಹೊಳಿದಂಟಿ ಹ್ಞೂ ಬಾಚಿ ಕಟ್ಟಿದ ಮಂಡಿ ಮಂಡೀ ಗಿನ ದಂಡಿ ನನ್ನ ತಾಯಿ ತೆಗೆದ ಬಗುತಲಿ ನನ್ನ ತಾಯಿ ತೆಗಿದ ಬಗುತಲಿ ಚಂದುಕು ನನ್ನ ತಪ್ಪ ಕೊನಿಂಗ ಅಕ್ಕಯಸುವರಿಲ್ಲ ப்ப ಹೆಣ್ಣ தரல அப்பன் தரும எண்ண தரலையா ஒப்பத்தின் சுகுவே நன்கில்ல சருக்கு நட்டு அதுக்கே வெள்ளியோட்ட

ಕುಡಲಿಲ್ಲ ಸುಣ್ಣ ಬೇಡಿದರು ಕೊಡಲಿಲ್ಲ ಅಣ್ಣಯ್ಯ ಚಿನ್ನ ಬೇಡಿದರು ಕುಡುವಳೆ ಹೇ ಹೆತ್ತಬ್ಬಿ ಕಣ್ಣಂಗೆ ಹಿರಿಯಬ್ಬಿ ಕಂಬಾಳೆ ನೆತ್ತಿ ಎರುವಳೆ ನೆತ್ತಿ ತುಂಬೆಣ್ಣಿ ಅರುವಳೆ ಹಿರಿಯ ಬಿ ಬೆನ್ನಿಂದ್ಗಾವುದಕ್ಕೂ ಬರುವಳೆ ಗಂಡ ಗಂಡು ನಲ್ಗುಣು ಇಲ್ಲ ಗುಂಡಿಯಂ ನಲಿ ಇಲ್ಲ ಇತ್ತು ಬಾ ಅಂಬ ತವರಿಲ್ಲ ಇತ್ತು ಬಾ ಅಂಬ 是我不。<laughs> <laughs> Yeah.